ಬೇರೆ ಜನರ ಬದುಕಿನ ತಥ್ಯಾಂಶಗಳನ್ನು ಇಟ್ಟುಕೊಂಡು ಒಂದು ಸತ್ಯವನ್ನು ರೂಪಿಸ್ತಾನೆ. ಹಾಗಾಗಿ ಸಾಹಿತ್ಯದಲ್ಲಿ ಸತ್ಯ ಇದೆ, ಅದನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ನಮ್ಮ ಬದುಕು ಇನ್ನೂ ಚೆನ್ನಾಗಿ ಆಗಲಿಕ್ಕೆ ಸಾಧ್ಯ ಅಂತ ನಿರೂಪಿಸ್ತಾರೆ. ಸೊ ಹಾಗೆ ನಾವು ಉದಯೋನ್ಮುಖ ಕವಿಗಳಾಗಿರ್ತಕ್ಕಂಥ
ನೆಮ್ಮದಿಯ ನಾಳೆಗಾಗಿ ಎಂಬ ಘೋಷವಾಕ್ಯದೊಂದಿಗೆ ಯುವಜನ ಸಾಂಸ್ಕೃತಿಕ ವೇದಿಕೆ ಯಾದಗಿರಿ ವತಿಯಿಂದ ಮಲ್ಲಿಕಾ ಕಾಲೇಜಿನಲ್ಲಿ ಜಿಲ್ಲಾ ಮಟ್ಟದ ಯುವ ಕವಿಗೋಷ್ಠಿ ಮತ್ತು ಸಾಹಿತ್ಯ ಸಂವಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಬರಹಗಾರರಾದ ವಿಶ್ವನಾಥ ರೆಡ್ಡಿ ಗೊಂದೆಡಗಿಯವರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ದ್ವೇಷ ಅಸೂಯೆಯಿಂದ ಸಮಾಜವನ್ನು ನಿರ್ಮಾಣ ಮಾಡಲು ಸಾಧ್ಯವಿಲ್ಲ, ಪ್ರೀತಿಯಿಂದ ಮಾತ್ರ ಸಾಧ್ಯ ಎಂದು ಹೇಳಿದರು. ಗೆದ್ದೆತ್ತಿನ ಬಾಲ ಹಿಡಿಯದೆ ಬಿದ್ದ ಎತ್ತನ್ನು ಮೇಲಕ್ಕೆ ಎತ್ತುವ ಕೆಲಸ ಮಾಡಬೇಕು. ಕವಿ ಬೇಟೆಯ ಜೊತೆಗಿರಬೇಕೇ ಹೊರತು ಬೇಟೆಗಾರನ ಜೊತೆಗಲ್ಲ ಎಂಬ ಕವಿವಾಣಿಯನ್ನು ನೆನಪಿಸಿದರು. ಬಂಡಾಯ ಎಂದರೆ ಯಾರ ವಿರುದ್ಧ ದ್ವೇಷ ಅಲ್ಲ, ಅದು ಸಾತ್ವಿಕ ಸಿಟ್ಟು. ಲೋಕದ ಡೊಂಕು ತಿದ್ದಲು ಅದನ್ನು ಬಳಸಬೇಕು ಎಂದರು. ಕವಿಗಳು ಮಹಲುಗಳಲ್ಲಿ ಕುಳಿತು ಬರೆದು ಆಸ್ಥಾನ ಕವಿಗಳಾಗದೆ ಬೀದಿಗೆ ಬರಬೇಕು ಎಂದು ಕಿವಿಮಾತು ಹೇಳಿದರು.
ಇದನ್ನ ಬರೋದಲ್ಲ ಬರೀ. ವೈಚಾರಿಕವಾಗಿ ನೀವು ವಿಚಾರ ಮಾಡ್ಬೇಕಾದ್ರೆ ಬಹಳ ಓದ್ಬೇಕು. ಒಂದು ತಾಸಿನ ಓದು 24 ತಾಸನ್ನು ಮೀರಿಸುತ್ತದೆ. ನೀವು ಡಿಗ್ರಿಗಾಗಿ ಓದ್ಬೋದು, ಸಂಬಳಕ್ಕಾಗಿ ಓದ್ಬೋದು, ಅದು ಮಾಡಿರ್ಬೋದು. ಆದ್ರೆ ಸಾಮಾಜಿಕವಾಗಿ ನಮ್ಮ ಬದುಕಿಗಾಗಿ ಒಂದು ತಾಸು ಓದ್ಬೇಕು ನೀವು ಪುಸ್ತಕಗಳನ್ನು. ಅವಾಗ ಅದು ನಿಮ್ಮನ್ನು ಮೀರಿಸ್ತದ, ಬರ್ಲಿಕ್ಕೆ. ಈ ಮಳೆ ನೀರು ಭೂಮಿಗೆ ಹೋಗಿ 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 ಒಳಗೆ ಆಳಕ್ಕೆ ತಿಳಿದು ಲಾಸ್ಟಿಗೆ ಬುಗ್ಗೆ ಹೇಳುತ್ತೆ ವಾಪಸ್, ಬುಡು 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 ಅಂತ ತುಂಬಿದಾಗ. ಅದ್ರಂಗೆ ನೆತ್ತಿ ತುಂಬಿ ತುಂಬಿ ಅವಾಗ ವಿಚಾರಗಳು ಭಾಳ ಶುರುವಾಗ್ತವ. ಶಬ್ದಗಳ ಜೊತೆ ಚಕ್ಕಂದವಾಡಲಕ್ಕ ಬರ್ತದ ನಿಮಗ. ಶಬ್ದಗಳ ಜೊತೆ ಚಕ್ಕಂದವಾಡಕ್ ಬರ್ತವ, ರಾಸು ಅವು ಎಲ್ಲ ಬರ್ತವ. ಅದಕ್ಕೆ ನೀವು ಅಂತ ಕೆಲಸ ಮಾಡಬೇಕು. ಇವತ್ತ ಬಂಡಾಯ ಸಾಹಿತ್ಯ ಅಂತ ಹೇಳ್ತೀವಲ್ಲ, ಚಿಟ್ಟದ ಅದು ಬಂಡಾಯ ಸಾಹಿತ್ಯ. ಬರಹದಲ್ಲಿ ಯಾವುದೇ ವೈರ ಇಲ್ಲ, ಅದು ಸಾತ್ವಿಕ ಸಿಟ್ಟು ಅಷ್ಟೇ. ಸಾತ್ವಿಕ ಸಿಟ್ಟಿನಲ್ಲಿ ಪ್ರೀತಿ, ಜವಾಬ್ದಾರಿ ಇದೆಲ್ಲ ಆದ ಅದನ್ನು ತಿಳ್ಕೊಬೇಕು ನಾವು ಯಾಕಂತೀವಿ ಅಂತ. ಮತ್ತು ಪುಟ್ಟಣ ನಾವು ಸಾಹಿತ್ಯ ಬರ್ಕಂತ ಕುಂದ್ರಬೇಕಂತ ಇಲ್ಲ. ಸ್ವಲ್ಪ ದಿನ ನಮಗಾಗಿ ನಾವು ವಿದ್ಯೆಯನ್ನು ಕಲಿಬೇಕು, ಸ್ವಲ್ಪ ದಿನ ಕುಟುಂಬಕ್ಕಾಗಿ ದುಡಿಬೇಕು, ಆಮೇಲೆ ಸ್ವಲ್ಪ ದಿನ ಸಮಾಜಕ್ಕಾಗಿ ಸೇವೆ ಮಾಡಬೇಕು. ಮೂರು ಭಾಗ ಅವು. ಹೊಲ ಮನೆ ಸಂಸಾರ ಬಿಟ್ಟು ಮಾಡೋದು ನಿಮ್ಗೆ ಹೇಳಂಗಿಲ್ಲ. ಅದಕ್ಕೆ ಇದೆಲ್ಲಕ್ಕಾಗಿ ದುಡಿಯುವವನೇ ಕವಿ. ಸಮಾಜಕ್ಕಾಗಿ ಯಾತನು ದುಡಿತಾನೆ ಆತನೇ ನಿಜವಾದ ಕವಿ. ಆತನು ಸುಮ್ಮನೆ ಕವಿ ಆಗದ ಅದು ಬಹಳ ಮಂದಿ.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಯುವಜನ ಸಾಂಸ್ಕೃತಿಕ ವೇದಿಕೆಯ ರಾಜ್ಯ ಘಟಕದ ಸದಸ್ಯರಾದ ವಿಜಯಕುಮಾರ್ ಅವರು ಮಾತನಾಡುತ್ತಾ, ಸಾಹಿತ್ಯದಲ್ಲಿ ಸಾರ ಮತ್ತು ಸ್ವರೂಪ ಬಹಳ ಮುಖ್ಯ. ಕವಿತೆಯಲ್ಲಿ ಇರುವ ವಿಷಯ ಚೆನ್ನಾಗಿದ್ದು ಅದು ಸ್ವರೂಪದಲ್ಲಿ ಜನರನ್ನು ತಟ್ಟದೇ ಇದ್ದಾಗ ಅದು ಯಶಸ್ವಿಯಾಗುವುದಿಲ್ಲ. ಹಾಗೆಯೇ ಸ್ವರೂಪ ರಸಪೂರ್ಣವಾಗಿದ್ದು ಅದು ಅದರೊಳಗಿನ ಸಾರ ಚೆನ್ನಾಗಿದ್ದರೆ ಅದು ಜನಗಳನ್ನು ವೈಚಾರಿಕವಾಗಿ ಉದ್ದೀಪನಗೊಳಿಸುವುದಿಲ್ಲ ಎಂದರು. ಆದ್ದರಿಂದ ಕವಿಗಳು ಸಾರ ಮತ್ತು ಸ್ವರೂಪವನ್ನು ಗಮನದಲ್ಲಿಟ್ಟುಕೊಂಡು ಬರೆಯಬೇಕು. ಯುವ ಕವಿಗಳು ಹೆಚ್ಚು ಅಧ್ಯಯನ ನಡೆಸಬೇಕು. ನಮ್ಮ ಸಾಹಿತ್ಯ ಪರಂಪರೆ, ಇತಿಹಾಸವನ್ನು ತಿಳಿದುಕೊಳ್ಳಬೇಕು. ಕೇವಲ ಬರೆಯಬೇಕು ಎಂಬ ಕಾರಣಕ್ಕೆ ಬರೆದರೆ ಅದು ಜನವನ್ನು ಮುಟ್ಟುವುದಿಲ್ಲ. ಅದು ನಮ್ಮೊಳಗೆ ಅರಳುಗಟ್ಟಿ ಸಾಹಿತ್ಯ ರೂಪದಲ್ಲಿ ಪ್ರಕಟವಾಗಬೇಕು. ಆಗ ಆ ವ್ಯಕ್ತಿಯ ಸಂತೋಷ, ದುಃಖವೂ ಸಹ ಸಾರ್ವತ್ರಿಕವಾಗಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ಬೇರೆ ಜನರ ಬದುಕಿನ ತಥ್ಯಾಂಶಗಳನ್ನು ಇಟ್ಟುಕೊಂಡು ಒಂದು ಸತ್ಯವನ್ನು ರೂಪಿಸ್ತಾನೆ. ಹಾಗಾಗಿ ಸಾಹಿತ್ಯದಲ್ಲಿ ಸತ್ಯ ಇದೆ, ಅದನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ನಮ್ಮ ಬದುಕು ಇನ್ನೂ ಚೆನ್ನಾಗಿ ಆಗಲಿಕ್ಕೆ ಸಾಧ್ಯ ಅಂತ ನಿರೂಪಿಸ್ತಾರೆ. ಸೊ ಹಾಗೆ ನಾವು ಉದಯೋನ್ಮುಖ ಕವಿಗಳಾಗಿರ್ತಕ್ಕಂಥವ್ರು ಕೂಡ ನಮಗೆ ನಮ್ಮ ಕಣ್ಣಿಗೆ ಬೀಳ್ತಕ್ಕಂತಹ ಬೇರೆ ಬೇರೆ ಬದುಕಿನ ಸಂದರ್ಭಗಳನ್ನು, ಬೇರೆ ಬೇರೆ ಬದುಕಿನ ಉದಾಹರಣೆಗಳನ್ನು ಇಟ್ಟುಕೊಂಡು ಜನರಿಗಾಗಿಯೇ ಸಾಹಿತ್ಯವನ್ನು ಬರಿಬೇಕು. ಆಗ ಮಾತ್ರ ಅದು ಜನರ ಮನಸ್ಸಿನಲ್ಲಿ ಉಳಿಯುತ್ತೆ ಅನ್ನೋದು ಒಂದು ವಿಚಾರ. ಇನ್ನೊಂದು ವಿಚಾರ, ಸಾಹಿತಿ ಆಗಲಿಕ್ಕೆ ಹೊರತಕ್ಕಂಥ ನಾವುಗಳು ಅಥವಾ ಕವಿಯಾಗ ಆಗಬೇಕು, ಒಳ್ಳೆಯ ಕಾವ್ಯಗಳನ್ನು ಬರಿಬೇಕು ಅಂತಕ್ಕಂಥವ್ರು ನಮ್ಮ ತಯಾರಿ ಕೂಡ ತುಂಬ ಮುಖ್ಯ. ಸರ್ ಹೇಳಿದ್ರು ಅದನ್ನು, ಅಧ್ಯಯನಶೀಲತೆ ಬಹಳ ಮುಖ್ಯ. ನಾವು ಹೆಚ್ಚು ಹೆಚ್ಚು ಓದಿದಾಗ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಎಐಡಿಒನ ರಾಜ್ಯ ಉಪಾಧ್ಯಕ್ಷರಾದ ಚನ್ನಬಸವ ಜಾನೇಕಲ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಮಲ್ಲಿಕಾ ಕಾಲೇಜಿನ ಪ್ರಾಚಾರ್ಯರಾದ ರಾಯಪ್ಪ ಪೂಜಾರಿಯವರು ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದರು. ಯುವ ಕವಿಗೋಷ್ಠಿಯಲ್ಲಿ 25 ಕವಿಗಳು ಕವನ ವಾಚನ ಮಾಡಿದ್ದು, ರೈತರ ಬವಣೆ, ಸಂಕಟಗಳು, ಕಾರ್ಮಿಕರ ಬದುಕು, ಮಹಿಳೆಯರ ಮೇಲಿನ ದೌರ್ಜನ್ಯಗಳ ಕುರಿತು, ಭ್ರಷ್ಟಾಚಾರ, ಶಾಂತಿ, ಸಹಬಾಳ್ವೆ ಕುರಿತು ಯುವ ಕವಿಗಳು ವಾಚಿಸಿದ ಕವನಗಳ ವಿಷಯ ವಸ್ತುಗಳಾಗಿದ್ದವು.